Hello everyone, welcome back to our channel. Today we are learning a very inspiring and emotional lesson from your class 10 English textbook, There is a Girl by the Tracks. This is not just a story, it's a real life incident that reminds us how a moment of courage can change someone's life forever. It's about a young man named Baleshwar Mishra who did something so brave that has left everyone speechless. So let's get started. ಸ್ಟೋರಿನ explore ಮಾಡೋದಕ್ಕೆ ಹೆಲ್ಪ್ ಮಾಡಿದಂತಹ ಕ್ಯಾರೆಕ್ಟರ್ಸು ಎಷ್ಟು ಇಂಪಾರ್ಟೆಂಟ್ ಇದೆ, ಏನು ರೋಲ್ ಪ್ಲೇ ಮಾಡ್ತಾ ಇದ್ದಾರೆ ಸ್ಟೋರಿನಲ್ಲಿ ಅನ್ನೋದನ್ನು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. So along with that, you are going to learn some new words and phrases. We also discuss the message the author wants to give us. ಹಾಗೆ ಕೊನೆಯಲ್ಲಿ ಸ್ವಲ್ಪ question answers and also extracts from the examination point of view, it becomes very important. So ಇದು ಎಲ್ಲ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ you have to watch this video till the end. ಈ ಲೆಸನ್ ಸ್ವಲ್ಪ ಲೆಂತಿ ಇರೋದ್ರಿಂದ ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಮೂರು ಪಾರ್ಟ್ಸ್ ಆಗಿ ಡಿವೈಡ್ ಮಾಡಿದ್ದೀನಿ. So today we are going to begin the story. ಇಲ್ಲಿ ಟೋಟಲ್ ಆಗಿ 20 ಪ್ಯಾರಾಗ್ರಾಫ್ಸ್ ಇದೆ. ಸೊ 1 ಟು 10 ಪ್ಯಾರಾಗ್ರಾಫ್ಸ್ನ ನಾವು ಇವತ್ತು ಕಂಪ್ಲೀಟ್ ಮಾಡೋಣ. ಹಾಗೆ second video part 2, part 3 ಅಂತ ಇರುತ್ತೆ. ನೀವು ಅದೆಲ್ಲದನ್ನು ಕಂಪ್ಲೀಟಾಗಿ ವಾಚ್ ಮಾಡಿದ್ರೇ ನಿಮಗೆ ಇಡೀ ಸ್ಟೋರಿ ಅರ್ಥ ಆಗೋದು. So grab your text book, sit back and let's get started on this powerful and unforgettable story, There is a Girl by the Tracks. Welcome to the class once again. There is a Girl by the Tracks by Devan Kannan. Nobody dared to go where this youngster did. ನೀವು ಟೆಕ್ಸ್ಟ್ ಬುಕ್ ಇಟ್ಕೊಂಡಿದ್ರೆ ಈ ಲೈನ್ ಕಾಣಿಸುತ್ತೆ ನಿಮಗೆ. Nobody dared to go where this youngster did ಅಂದ್ರೆ ಏನು? What does it mean? ಅಂದ್ರೆ ಈ ಯುವಕ ಹೋಗಿರೋ ಸ್ಥಳಕ್ಕೆ ಅಥವಾ ಹೋಗಿ ಏನ್ ಕೆಲಸ ಮಾಡಿದಾನೆ ಅದನ್ನ ಬೇರೆಯವರಿಗೆ ಮಾಡಕ್ಕೆ ಯಾರಿಗೂ ಧೈರ್ಯ ಇರಲಿಲ್ಲ. ಸೊ ಈ ಯಂಗ್ಸ್ಟರ್ ಮಾಡಿದಂತಹ ಕೆಲಸನ ಬೇರೆ ಯಾರು ಕೂಡ ಮಾಡಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನೋದೊಂದು ಮೆಸೇಜ್ನ ನಮ್ಗೆ ಇದ್ಕೊಡುತ್ತೆ. ಸೊ ಇದು ಒಂದು one line summary of the story ಅಂತಾನೆ ಹೇಳ್ಬೋದು. And the first paragraph begins like this. As the Mumbai suburban electric train made its 22nd 6:32 p.m. halt at a station, commuters swarmed out and into its 12 packed coaches. It's a regular scene in and around India's most populated metropolis. Having just managed to squeeze herself into a ladies' compartment, 21-year-old call center executive Roma Talreja tried to settle into a corner near the door. So ಹೀಗೆ ಸ್ಟೋರಿ ಶುರುವಾಗುತ್ತೆ. ಫಸ್ಟ್ ಲೈನಲ್ಲಿ ಅವ್ರು ಏನ್ ಕೊಟ್ಟಿದ್ದಾರೆ? Mumbai suburban electric train. So ನೀವು ಒಂದು ಟ್ರೈನ್ ಪಿಕ್ಚರ್ನ ಇಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಪಿಕ್ಚರ್ ಕಾಣಿಸ್ತಾ ಇದೆ ಅನ್ಕೋತೇನೆ. ಈ ಪಿಕ್ಚರ್ನಲ್ಲಿ ನೋಡ್ತಾ ಇದ್ದಾರೆ ಎಷ್ಟು ಕ್ರೌಡೆಡ್ ಆಗಿದೆ ಅಂತ. ಯೂಶುವಲಿ ನಾವು ಬ್ಯಾಂಗ್ಳೂರ್ನಲ್ಲಿ ಒಂದು ಮೆಟ್ರೋನಲ್ಲಿ ಓಡಾಡಬೇಕು ಅಂತಂದ್ರೇನೆ ನಮಗೆ ಎಷ್ಟು ಒಂದು ಪೀಕ್ ಅವರ್ಸ್ ಅಲ್ಲಿ ಎಷ್ಟು ಕ್ರೌಡ್ ಇರುತ್ತೆ. ಮುಂಬೈ ಅನ್ನೋದೇನು? ಒಂದು ಮಹಾನಗರ, ಒಂದು ದೊಡ್ಡ ಸಿಟಿ, ಬಿಸಿಯೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಸೊ ಈ ಬಿಸಿಯೆಸ್ಟ್ ಪ್ಲೇಸ್ನಲ್ಲಿ ಸಬರ್ಬನ್ ಅಂದ್ರೆ ಏನು? ಇಲ್ಲಿ ಹೊಸ ವರ್ಡ್ಸ್ಗಳದ್ದು ಮೀನಿಂಗ್ಸ್ ಹಾಕಿದ್ದೀನಿ.
ಸಬರ್ಬನ್ ಅಂದ್ರೆ it's a place outside a city, ಅಂದ್ರೆ ನಗರ ಪಾಲಿಕೆಯ ಹೊರಭಾಗದ ಒಂದು place, outside the city. So ಇಲ್ಲಿ ಆ ಟ್ರೈನ್ ಬರುತ್ತೆ. It's an electric train. ಒಂದು 20 ಸೆಕೆಂಡ್ ಹಾಲ್ಟ್ ಮಾಡುತ್ತೆ ಅಷ್ಟೇ ಇದು. 6:32 PMಗೆ ಆ ಸ್ಟೇಷನ್ ಹತ್ರ ಬಂದು ಒಂದು 20 ಸೆಕೆಂಡ್ ಹಾಲ್ಟ್ ಮಾಡುತ್ತೆ ಅಷ್ಟೇನೆ. ಅವಾಗ ಏನು 20 ಸೆಕೆಂಡ್ ಅಂದ್ರೆ it's very less. ನಾವು ಬ್ಯಾಂಗ್ಳೂರಲ್ಲಿ ನೋಡ್ತಾ ಇರ್ತೀವಿ, ಆಲ್ಮೋಸ್ಟ್ ಟ್ರೈನ್ ಇರ್ಬೋದು, ಮೆಟ್ರೋದಲ್ಲಿ ಇರ್ಬೋದು, ಪೀಕ್ ಅವರ್ಸ್ ಅಂತಂದ್ರೆ ಈಗ for example morning 8 to 10 ಇರ್ಬೋದು ಅಥವಾ ಈವ್ನಿಂಗ್ 4 ಟು 6 ಇರ್ಬೋದು, ಎಷ್ಟು ಬ್ಯುಸಿ ಇರುತ್ತೆ. It's very difficult to get into the train and also to get down from that. So ಈ ತರ ಒಂದು ಪರಿಸ್ಥಿತಿನಲ್ಲಿ ಒಂದು 20 ಸೆಕೆಂಡ್ ಹಾಲ್ಟ್ ಕೊಟ್ಟಾಗ ಆಬ್ವಿಯಸ್ಲಿ ತುಂಬಾ ರಶ್ ಇರುತ್ತೆ, ತುಂಬಾ ಕ್ರೌಡೆಡ್ ಇರುತ್ತೆ, ಹತ್ತೋದು ಇಳಿಯೋದು ತುಂಬಾ ಕಷ್ಟ. ಆ ತರ ಒಂದು ಸಿಚುವೇಶನ್ ನೀವು ಎಕ್ಸಾಕ್ಟ್ಲಿ ನೀವು ತಲೆಯಲ್ಲಿ ಅರ್ಥ ಮಾಡ್ಕೋಬೇಕು. ಸೊ ಒಂದು 6:32 PMಗೆ ಎಕ್ಸಾಕ್ಟ್ ಆಗಿ ಅಲ್ಲಿ ಬಂದು ಹಾಲ್ಟ್ ಮಾಡುತ್ತೆ 20 ಸೆಕೆಂಡ್. ಸೊ ಅವಾಗ ಏನ್ ಮಾಡ್ತಾರೆ ಕಮ್ಯೂಟರ್ಸ್? ಕಮ್ಯೂಟರ್ಸ್ ಅಂದ್ರೆ ಯಾರು? ನಾನು ಹೈಲೈಟ್ ಮಾಡಿದ್ದೀನಿ and also meaning I have given down. One who travels to work place daily, ಪ್ರತಿದಿನ ಕೆಲಸಕ್ಕೆ ಹೋಗಿ ಬಂದು ಮಾಡುವಂತಹ ವ್ಯಕ್ತಿಗಳು ಕಮ್ಯೂಟರ್ಸ್ ಅಂದ್ರೆ ಕೆಲ್ಸಕ್ಕೆ ಹೋಗೋರು. ಸೊ ಅವ್ರು ಹೆಂಗ್ ಬರ್ತಾರೆ? ಸ್ವಾಮ್ಡ್ ಅಂದ್ರೆ to rush or move in a large group. ನೀವು ನೋಡ್ತಾ ಇದ್ದಾರೆ ಯೂಶುವಲಿ ರೈಲ್ವೆ ಸ್ಟೇಷನ್ ಎಲ್ಲ ಜನ ಗುಂಪು ಗುಂಪಾಗಿ ಬರ್ತಾರೆ ಹೋಗ್ತಾರೆ ಅಲ್ವಾ? So that is exactly meant commuters swarmed ಅಂದ್ರೆ ಕೆಲ್ಸಕ್ಕೆ ಹೋಗೋರು ಗುಂಪು ಗುಂಪಾಗಿ ಬರ್ತಾ ಇದ್ರು. ಪ್ಯಾಕ್ಡ್ ಅಂತಂದ್ರೆ ಏನು? ಕ್ರೌಡೆಡ್ ಇತ್ತು ಅಂತ ಅರ್ಥ. ಎಲ್ಲಾ ಕೋಚಸ್ ಅಂದ್ರೆ ಯೂಶುವಲಿ ಅದು ಕಂಪಾರ್ಟ್ಮೆಂಟ್ ಅನ್ನೋ ಮೀನಿಂಗ್ ಬರುತ್ತೆ ಇಲ್ಲಿ. ಎಲ್ಲಾ ಕಂಪಾರ್ಟ್ಮೆಂಟ್ಸ್ಗಳು ಫುಲ್ ಆಗಿತ್ತು. It's a regular scene in and around India's most populated metropolis. Most populated ಅಂದ್ರೆ ತುಂಬಾ ಜನಸಂಖ್ಯೆ ಇರುವಂತಹ ಜಾಗ, densely populated, large and also important city ಅಂತಾನು ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್ ಕೂಡ ಒಂದು ಮಹಾನಗರನೇ. ಸೊ ಇಲ್ಲಿ ತುಂಬಾ ಜನಸಂಖ್ಯೆ ಇದೆ, that is called as most populated. So metropolis ಅಂದ್ರೆ ಮಹಾನಗರ, ದೊಡ್ಡ ನಗರ ಅಂತ. ಈ ತರ ಒಂದು ನಗರಗಳಲ್ಲಿ ಈ ತರ ಕೋಚಸ್ ಅಥವಾ ಕಂಪಾರ್ಟ್ಮೆಂಟ್ಸ್ ಫುಲ್ ಆಗಿರೋದು, ಕ್ರೌಡೆಡ್ ಆಗಿರೋದು ಏನ್ ಆಶ್ಚರ್ಯ ಏನಲ್ಲ. It's a regular scene. So ದಿನ ಕೆಲ್ಸಕ್ಕೆ ಹೋಗೋರು ಹೋಗ್ಲೇಬೇಕು, ಮತ್ತೆ ವಾಪಸ್ ರಿಟರ್ನ್ ಆಗ್ಲೇಬೇಕು ಸಾಯಂಕಾಲ. ಹಾಗಾಗಿ it's a regular scene ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ, it's a regular scene in and around India's most populated metropolis. ನೀವು ಇಂಡಿಯಾದಲ್ಲಿ ಯಾವುದೇ ಒಂದು ಬಹಳ ಜನಸಂಖ್ಯೆ ಇರುವಂತಹ ಜಾಗಕ್ಕೆ ಹೋದ್ರೆ ಇದು ಕಾಮನ್ ಸೀನ್ ಆಗಿರುತ್ತೆ, ರೆಗ್ಯುಲರ್ ಸೀನ್ ಆಗಿರುತ್ತೆ ಅಂತ ಅವ್ರು ಹೇಳೋದು. Having just managed to squeeze herself into a ladies compartment. Squeeze ಅಂದ್ರೆ ಈಗ ತುಂಬಾ ರಶ್ ಇದ್ದಾಗ ನಾವೇನ್ ಮಾಡ್ತೀವಿ, ಮಧ್ಯದಲ್ಲಿ ಜಾಗ ಮಾಡ್ಕೊಂಡು ಜಾಗ ಮಾಡ್ಕೊಂಡು ಹೋಗಲ್ವಾ? ಆ ತರ ಒಂದು ಅವಳನ್ನ ಅವಳು ಸ್ಕ್ವೀಸ್ ಮಾಡ್ಕೊಂಡು ಒಂದು ಲೇಡಿ ಟ್ರೈನಿಗೆ ಹತ್ತುತ್ತಾಳೆ. ಸೊ ಅವಳು ಯಾರು ಅವಳು? 21-year-old call center executive ಅವಳು ಏನ್ ಕೆಲಸ ಮಾಡ್ತಾ ಇದ್ಲು ಅಂತಾನೂ ಕೂಡ ಅವರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕಾಲ್ ಸೆಂಟರ್ ಎಕ್ಸಿಕ್ಯೂಟಿವ್ ಆಗಿದ್ಲು. And what's her age? She is 21 years old. 21 ವರ್ಷದ ಒಂದು ಹುಡುಗಿ. ಅವಳ ಹೆಸರೇನು? ರೋಮಾ ತಲ್ರೇಜಾ. ರೋಮಾ ತಲ್ರೇಜಾ. She is 21 years old. She tried to settle into a corner near the door. ಅವಳು ಹತ್ತಾಳೆ, ಮಾಮೂಲಿಯಾಗಿ ಹತ್ತಾಳೆ. ತುಂಬಾ ಕ್ರೌಡೆಡ್ ಇರುತ್ತೆ ಕಂಪಾರ್ಟ್ಮೆಂಟ್. ಸೊ ಅಲ್ಲಿ ಒಂದು ಕಾರ್ನರ್ ಅಲ್ಲಿ ಡೋರ್ ಪಕ್ಕದಲ್ಲಿ ಸೆಟ್ಲ್ ಆಗಕ್ಕೆ ಟ್ರೈ ಮಾಡ್ತಾಳೆ. ಫಸ್ಟ್ ಪ್ಯಾರಾಗ್ರಾಫ್ ಇನ್ನೂ ಮುಗ್ದಿಲ್ಲ, ನೆಕ್ಸ್ಟ್ ಸ್ಲೈಡ್ ನಲ್ಲಿ ಕಂಟಿನ್ಯೂಷನ್ ಇದೆ. The train hurtled ahead and Roma jammed between other women, was trying to find some space to stand safely on, and when she suddenly got pushed, lost her tenuous foothold and panicked. So ಏನಾಗುತ್ತೆ, ಅವಳು ಟ್ರೈನ್ ಹತ್ತಾಳೆ. ಹತ್ತಿದ ತಕ್ಷಣ ಗೊತ್ತು ನಿಮಗೆ 20 ಸೆಕೆಂಡ್ ಹಾಲ್ಟ್ ಅಷ್ಟೇ ಇದು ಅಂದ್ಬಿಟ್ಟು. 20 ಸೆಕೆಂಡ್ ಆದ ತಕ್ಷಣ ಅದು ಮೂವ್ ಆಗಿ ಶುರು ಆಗುತ್ತೆ. ನೋಡಿ, its meaning given here, moved very quickly and forcefully through the air. ಅಂದ್ರೆ ಅದ್ರ ಪಾಡಿಗೆ ಅದು ಸ್ಪೀಡ್ ಪಿಕಪ್ ಮಾಡ್ಕೊಂಡು ಟ್ರೈನು ಮುಂದಕ್ಕೆ ಹೋಗುತ್ತೆ. ಅಹೆಡ್ ಅಂದ್ರೆ ಮುಂದೆ ಹೋಗೋದು. So Roma jammed between other women. ಅವಳು ಹತ್ತಿದ ತಕ್ಷಣ ಆಬ್ವಿಯಸ್ಲಿ ತುಂಬಾ ಕ್ರೌಡೆಡ್ ಇದ್ದಿದ್ರಿಂದ ಅವಳಿಗೆ ಒಂದು ಸ್ಪೇಷಿಯಸ್ ಆಗಿರುವಂತಹ ಪ್ಲೇಸ್ ಒಳಗೆ ಸಿಗೋದಿಲ್ಲ. ಇದ್ದಿದ್ರಲ್ಲೇನೆ ಅಡ್ಜಸ್ಟ್ ಮಾಡ್ಕೊಂಡು ಕಂಜೆಸ್ಟೆಡ್ ಪ್ಲೇಸ್ ನಲ್ಲೇನೆ ನಿಂತ್ಕೊಂಡಿದ್ಲು. That is called as jammed between other women ಅಂತ ಅವ್ರು ಹೇಳಿದ್ದಾರೆ. ಅಂದ್ರೆ ಮಧ್ಯದಲ್ಲಿ ಸಿಕ್ಕ ಹಾಕೊಂಡಿದ್ಲು ಅವಳು ಅಂತ. And was trying to find some space to stand safely. ನಿಮಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಬಹಳಷ್ಟು. ಈಗ ತುಂಬಾ ಒಂದು ಕ್ರೌಡೆಡ್ ಬಸ್ ಹತ್ತಿದ್ರೆ, ಕ್ರೌಡೆಡ್ ಟ್ರೈನ್ ಹತ್ತಿದ್ರೆ, ಸೀಟ್ ನಾವು ಪ್ರಿಯರ್ ಆಗಿ ಬುಕ್ ಮಾಡ್ಕೊಂಡಿಲ್ಲ ಅಂದ್ರೆ ಎಷ್ಟು ರಶ್ ಇರುತ್ತೆ, ಅದ್ರಲ್ಲಿ ಜಾಗ ಮಾಡ್ಕೊಂಡು ಕುತ್ಕೊಳ್ಳೋದಾಗ್ಲಿ ಅಥವಾ ನಿಂತ್ಕೊಳ್ಳೋದಾಗ್ಲಿ ಎಷ್ಟು ಕಷ್ಟ ಅಂತ ನಿಮಗೂ ಕೂಡ ಆದಷ್ಟು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಆ ಒಂದು ಸಿಚುವೇಶನ್ ನೀವು ತಲೆಯಲ್ಲಿ ಇಟ್ಕೋಬೇಕಿಲ್ಲಿ. So she was trying to find some space to stand safely on. ಇದರರ್ಥ ಏನು? ಅವಳು ಇನ್ನೂ ಸರಿಯಾಗಿ ಹತ್ತಿದಾಳೆ ಟ್ರೈನ್ ಅಷ್ಟೇನೆ. ಸುತ್ತಮುತ್ತ ನೋಡಿದಾಳೆ, ತುಂಬಾ ಕ್ರೌಡೆಡ್ ಇದೆ. ಅಲ್ಲೇ ಮಧ್ಯದಲ್ಲಿ ಒಂಚೂರು ಜಾಗ ಮಾಡ್ಕೊಂಡು ನಿಂತಿದ್ದಾಳೆ. ಬಲವಾಗಿ ಸ್ಟಿಫ್ ಆಗಿ ನಿಂತ್ಕೊಂಡಿಲ್ಲ, ಏನಾದ್ರೂ ಹಿಡ್ಕೊಂಡು ನಿಂತಿಲ್ಲ ಅವಳು. ಸೊ ಇನ್ನು ಟ್ರೈ ಮಾಡ್ತಾ ಇದ್ಲು ಸೇಫ್ ಆಗಿ ನಿಂತ್ಕೊಳ್ಳೋಣ ಅನ್ನೋಷ್ಟ್ರಲ್ಲೇ ಯಾರೋ ಅವಳನ್ನ ಪುಷ್ ಮಾಡ್ಬಿಡ್ತಾರೆ. ಲಾಸ್ಟ್ ಹರ್ ಟೆನ್ಯೂಸ್. ಟೆನ್ಯೂಸ್ ಅಂದ್ರೆ ಅವಳು, ಇಲ್ಲಿ ಹಾಕಿದೀನಿ ನೋಡಿ, very weak or slight, lacking strength or substance. ಅಂದ್ರೆ ತುಂಬಾ ಬಲವಾಗಿ ನಿಂತಿರಲ್ಲ ಅವಳು, ಬಲವಿಲ್ಲದ ಅಂತ, ಸಡಿಲವಾದ ಒಂದು ಏನ್ ಫುಟ್ ಹೋಲ್ಡ್ ಇರುತ್ತೆ, ಗ್ರಿಪ್ ಇರಲ್ಲ, ಅವಳು ನಿಂತಿರ್ತಾಳೆ ಸುಮ್ಮನೆ ಲೈಟ್ ಆಗಿ ನಿಂತಿರ್ತಾಳೆ ಅಷ್ಟೇ. ಸೊ ಅದೇನಾಗುತ್ತೆ, ಅವ್ಳು ತಳ್ಳಿದ ತಕ್ಷಣ ಫೋರ್ಸ್ ಆಗಿ ಬಿದ್ದು ಹೋಗ್ತಾಳೆ. ಅಂಡ್ ಪ್ಯಾನಿಕ್ಡ್, ಅವಳಿಗೆ ಗಾಬರಿ ಆಗುತ್ತೆ, ಅವಳಿಗೆ ಏನಾಗ್ತಾ ಇದೆ ಅಂತ ಅವಳಿಗೆ ಗೊತ್ತಾಗಲ್ಲ. She panicked and fell down. Jammed meaning ಹಾಕಿದೀನಿ, ಸ್ಟಕ್ ಆರ್ ಬ್ಲಾಕ್ಡ್. ಪುಶ್ಡ್ ಅಂದ್ರೆ move something forward or away. ಇದಿಷ್ಟು ಅರ್ಥ ಆಯ್ತು ಅನ್ಕೋತೀನಿ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ. I think now we have 2, 3, 4 paragraphs. Her hands reached for the steel railing above, but finding only air. ನೀವು ನೋಡಿರ್ತೀರ ಟ್ರೈನ್ ಕಂಪಾರ್ಟ್ಮೆಂಟ್ಸ್ ಅಲ್ಲೆಲ್ಲ ಡೋರ್ ಹತ್ರ ನಿಂತ್ಕೊಂಡ್ರೆ ನಿಮ್ಗೆ ಏನಷ್ಟು ಸಪೋರ್ಟ್ ಇರಲ್ಲ. ಆಲ್ರೆಡಿ ಪುಷ್ ಮಾಡೇ ಆಗಿತ್ತು ಅವಳಿಗೆ, ಅವಳು ಆಚೆ ಬಂದ್ಬಿಟ್ಟಿದ್ಲು. ಆದ್ರೂ ಕೂಡ ಏನಾದ್ರು ಸಿಗುತ್ತಾ ಅಂತ ನೋಡ್ತಾಳೆ, ಬರೀ ಫೈಂಡಿಂಗ್ ಓನ್ಲಿ ಏರ್ ಅಂದ್ರೆ ಏನು ಸಿಗಲ್ಲ, ಗಾಳಿ ಸಿಗ್ತಾ ಇದೆ ಅಂದ್ರೆ ಏನರ್ಥ, ಅವಳು ಆಲ್ರೆಡಿ ಆಚೆ ಬಿದ್ದ್ಬಿಟ್ಟಿದ್ದಾಳೆ. Roma was thrown out of the coach. So ಅವಳಿಗೆ ಏನಾಗ್ತಾ ಇದೆ ಅಂತ ಗೊತ್ತಾಗೋ ಅಷ್ಟರಲ್ಲಿ ಅವಳು ಟ್ರೈನಿಂದ ಆಚೆ ಬಿದ್ದ್ಬಿಡ್ತಾಳೆ. ಆ ಒಂದು ಕ್ರೌಡೆಡ್ ಪ್ಲೇಸ್ ನಲ್ಲಿ ಯಾರೋ ಗೊತ್ತಿಲ್ಲದೆ ಪುಷ್ ಮಾಡಿ ಅವಳಿಗೆ ಬಿದ್ದೋಗ್ತಾಳೆ.
ಏನಾಗುತ್ತೆ next? The clattering roar of the train muffled the thud of her fall on the ground more than a meter below. The clattering roar ಅಂದ್ರೆ very loud noise of the train. So obviously ಅದು 20 ಸೆಕೆಂಡ್ ಹಾಲ್ಟ್ ಮಾಡಿದಾಗ ಮತ್ತೆ ಸ್ಟಾರ್ಟ್ ಆಗೋದಕ್ಕೆ, ಪಿಕಪ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. The thud of her fall ಅಂದ್ರೆ ಈಗ ಏನೋ ಒಂದು ವೆಯ್ಟ್, ಒಂದು ಭಾರವಾಗಿರೋದು ಮೇಲ್ಗಡೆ, ಸ್ವಲ್ಪ ಮೇಲ್ಗಡೆಯಿಂದ ಬಿದ್ದರೆ ಯಾವ ತರ ಸೌಂಡ್ ಆಗುತ್ತೆ ನಮಗೆ? ಥಡ್ ಅನ್ಸುತ್ತಲ್ವಾ? ಸೊ ಆ ಥರ ಒಂದು ಸೌಂಡು ಆಗುತ್ತೆ. Fell on the ground more than a meter below. So ಒಂದು ಮೀಟರ್ಗಿಂತ ಮೇಲ್ಗಡೆಯಿಂದ ಅವಳು ಆ ಡಿಸ್ಟೆನ್ಸ್ ಇಂದ ಬಿದ್ದಿರ್ತಾಳೆ. ಬಿದ್ದಿದ ಕಾರಣ ಏನಾಗಿರುತ್ತೆ? She was knocked senseless ಅಂದ್ರೆ ಪ್ರಜ್ಞೆ ತಪ್ಪಿರುತ್ತೆ, ಕಾನ್ಶಿಯಸ್ ಇರಲ್ಲ ಅವಳಿಗೆ ಅಂತ. ಸೆನ್ಸ್ಲೆಸ್ ಅಂದ್ರೆ ಏನು? ಕಾನ್ಶಿಯಸ್ ಇರಲ್ಲ. Third one, standing near the door of another train ಅಂದ್ರೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಇನ್ನೊಂದು ಟ್ರೈನ್ ಬರ್ತಾ ಇರುತ್ತೆ. ಈಗ ಗೊತ್ತು ನಿಮ್ಗೆ, ರೈಲ್ವೆ ಟ್ರ್ಯಾಕ್ಸ್ ಅಂತಂದ್ರೆ ಅಕ್ಕಪಕ್ಕ ಎಲ್ಲ ಡಿಫ್ರೆಂಟ್ ಟ್ರ್ಯಾಕ್ಸ್ ಇರುತ್ತೆ, ಡಿಫ್ರೆಂಟ್ ಟ್ರೈನ್ಸ್ಗಳು ಓಡಾಡ್ತಾ ಇರುತ್ತೆ. ಸ್ಟ್ಯಾಂಡಿಂಗ್ ನಿಯರ್ the door, ಆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಬರ್ತಾ ಇದ್ದಂತಹ ಟ್ರೈನ್ ಡೋರ್ನಲ್ಲಿ ಯಾರು ನಿಂತಿರ್ತಾರೆ? 20 year old Baleshwar Mishra. ಅವನು ಕೂಡ ಬಾಗಿಲ್ ಹತ್ರನೇ, ಆ ಡೋರ್ ಹತ್ರ ನಿಂತಿರ್ತಾನೆ. He couldn't believe what he had seen, what he had just seen. ಅವ್ನು ಏನ್ ಕಣ್ಣಲ್ಲಿ ನೋಡ್ದ ಅಂತ ಅವನಿಗೆ ನಂಬಕ್ಕಾಗಲ್ಲ. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಈ ಥರ ಎಲ್ಲಾದ್ರೂ ಹೋಗುವಾಗ ಅಥವಾ ನೀವು ಟೂ ವೀಲರ್ನ ಓಡಿಸ್ಕೊಂಡು ಹೋಗ್ತಾ ಇರುವಾಗ ಅಥವಾ ಬಸ್ಸಲ್ಲಿ ಇರುವಾಗ ನಿಮ್ಮ ಪಕ್ಕದಲ್ಲೇ ಒಂದು ಆಕ್ಸಿಡೆಂಟ್ ಆಗುತ್ತೆ, ಯಾರೋ ಸಡನ್ ಆಗಿ ಬೀಳ್ತಾರೆ, ಸಡನ್ ಆಗಿ ಯಾರೋ ಬಂದು ಗುತ್ತಾರೆ ಅಂದಾಗ ನಿಮ್ಗೆ ಒಂಥರ ಶಾಕ್ ಆದಂಗೆ ಆಗುತ್ತೆ. ನೀವು ಏನ್ ನೋಡ್ತೀರಾ ನಿಮ್ಗೆ ನಂಬಕ್ಕಾಗಲ್ಲ. ಸೊ ಅದೇ ಎಕ್ಸ್ಪೀರಿಯನ್ಸ್ ಯಾರಿಗಾಗತ್ತೆ? 20 ವರ್ಷದ ಹುಡುಗ ಇವನು, 20 ಇಯರ್ಸ್ ಓಲ್ಡ್ ಬಾಲೇಶ್ವರ್ ಮಿಶ್ರಾಗಾಗತ್ತೆ. ಅವ್ನು ನೋಡ್ತಾ ನೋಡ್ತಾ ಇದ್ದಂಗೆನೆ ಅವಳು ಬಿದ್ದು ಹೋಗ್ಬಿಡ್ತಾಳೆ. ಆ ಯಂಗ್ ವುಮೆನ್, ಅವಳು ಏನ್ ಹಾಕೊಂಡಿರ್ತಾಳೆ? ಆ ಬ್ಲ್ಯಾಕ್ ಸಲ್ವಾರ್ ಕಮೀಸ್ ಅಂದ್ರೆ ಒಂದು ಬ್ಲ್ಯಾಕ್ ಕಲರ್ ಚೂಡಿದಾರ್ ಹಾಕೊಂಡಿರ್ತಾಳೆ. And she is lying next to the tracks. So tracks ಪಕ್ಕದಲ್ಲಿ ಅವಳು ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಮೀನ್ ವೈಲ್, ಅದೇ ಸಮಯಕ್ಕೆ gasps and screams emanated from his compartment. So ಆ ಬಾಲೇಶ್ವರ್ ಮಿಶ್ರಾ ಇದ್ದಂತಹ ಕಂಪಾರ್ಟ್ಮೆಂಟ್ ಅಲ್ಲಿ ಇವನೊಬ್ನೇ ಅಲ್ಲ, ಬೇರೆಯವರು ಕೂಡ ಅವಳು ಬಿದ್ದಿರೋದನ್ನ ನೋಡಿದ್ರಿಂದ ಅವ್ರೇನ್ ಮಾಡ್ತಾರೆ? ಗ್ಯಾಸ್ಪ್ ಅಂದ್ರೆ ಡೀಪ್ ಬ್ರೆತ್ ಟೇಕನ್, ಅಂದ್ರೆ ಒಂಥರ ಅವ್ರಿಗೂ ನಂಬಕ್ಕಾಗಲ್ಲ. ಈ ಗ್ಯಾಸ್ಪ್ ಅಂದ್ರೆ ಯೂಶುವಲಿ ನಾವು ತುಂಬಾ ದೂರ ಓಡ್ಕೊಂಡು ಬಂದಾಗ ನಮಗೆ we are not able to breathe properly ಅಲ್ವಾ? ಒಂಥರ ಉಸಿರು ಕಟ್ದಂಗೆ ಆಗುತ್ತೆ. ಸೊ ಆ ಥರ ಒಂದು ನೋಡಿದ ತಕ್ಷಣ ಭಯ ಆದಾಗ, ಶಾಕ್ ಆದಾಗ ನಮಗೆ ಅನ್ಸುತ್ತಲ್ಲ, that is called as gasping. And screams, screams ಎಲ್ಲ ಕಿರ್ಚ್ತಾ ಇದ್ದಾರೆ. ಸ್ಕ್ರೀಮ್ ಅಂದ್ರೆ ಏನು? ಕಿರ್ಚೋದು. ಓ ಬಿದ್ಲು ಬಿದ್ಲು ಅಂತ ಕಿರ್ಚ್ತಾ ಇದ್ದಾರೆ ನೋಡ್ದವರೆಲ್ಲ. ಸೊ ಎಮನೇಟೆಡ್ ಅಂದ್ರೆ ಅಲ್ಲಿಂದ ಬರ್ತಾ ಇದೆ. Screaming, they are screaming from his compartment. ಏನಂತ ಕಿರ್ಚ್ತಾ ಇದ್ದಾರೆ ಅವರೆಲ್ಲ? "There is a girl by the tracks," the voices cried out. Cried out ಅಂದ್ರೆ ಅಳೋದಲ್ಲ ಇಲ್ಲಿ, they are screaming very loudly ಅಂತ, ಅಂದ್ರೆ ಜೋರಾಗಿ ಕಿರ್ಚ್ತಾ ಇದ್ದಾರೆ ಅಂತ. ಸೊ ಏನಂತ ಕಿರ್ಚ್ತಾ ಇದ್ದಾರೆ? "There is a girl by the tracks." ಒಬ್ಳು ಹುಡುಗಿ ರೈಲ್ವೆ ಟ್ರ್ಯಾಕ್ ಪಕ್ಕ ಬಿದ್ದಿದ್ದಾಳೆ ಅಂತ ಕಿರ್ಚ್ತಾ ಇದ್ದಾರೆ. ಸೊ ನಿಮ್ಗೆ ಇದು ಟೈಟಲ್ ಇದೇ ಆಗಿರೋದ್ರಿಂದ ಇವಾಗ ನಿಮ್ಗೆ ಒಂದು ಐಡಿಯಾ ಸಿಕ್ಕಿರುತ್ತೆ ಏನಕ್ಕೆ ಇದನ್ನ "There is a Girl by the Tracks" ಅಂತ ಇಟ್ಟಿದ್ದಾರೆ ಅಂತ, ಅಲ್ವಾ? So we'll go to the next paragraph. Impulsively, impulsively ಅಂತಂದ್ರೆ ಏನು? Without any thinking. So ಅವನ್ ಬಾಲೇಶ್ವರ್ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡೋದಿಲ್ಲ. ಅವನಿಗೆ ರಿಯಲೈಸ್ ಆದ ತಕ್ಷಣ ಇನ್ಸಿಡೆಂಟ್ ಆಯ್ತು ಅಂತ ಏನ್ ಮಾಡ್ತಾನೆ ಅವನು? He went, ಅವನು ಹೋಗಿ, ಗ್ರಾಬ್ಡ್, ಗ್ರಾಬ್ಡ್ ಅಂದ್ರೆ ಎಳೆಯೋದು, ಎಳ್ಕೊಳ್ಳೋದು, the train's red emergency chain. So ಟ್ರೈನಲ್ಲಿ ನಿಮಗೆ ಗೊತ್ತು, ಒಂದು ರೆಡ್ ಎಮರ್ಜೆನ್ಸಿ ಚೈನ್ ಹಾಕಿರ್ತಾರೆ. ಏನಾದರೂ ನಿಮಗೆ ಎಮರ್ಜೆನ್ಸಿ ಸಿಚುವೇಶನ್ ಬಂದಾಗ you will have to grab it down, ಅಲ್ವಾ? Pulled it down frantically. Frantically ಅಂದ್ರೆ ಅವನಿಗೆ ಗೊತ್ತಿಲ್ಲ ಆ ಟ್ರೈನ್ ನಿಲ್ಲತ್ತೋ ಅಥವಾ ಅವನು ಆ ಹುಡುಗಿನ ಸೇವ್ ಮಾಡೋಕ್ಕಾಗುತ್ತೋ, ಅದಷ್ಟು ಗೊತ್ತಿಲ್ಲ ಅವನಿಗೆ ಇನ್ನೂ. ಬಟ್ ಅವ್ನು ಸೇಫರ್ ಸೈಡ್ ಹೋಗ್ಬಿಟ್ಟು ಆ ಚೈನ್ನ ಪುಲ್ ಮಾಡ್ತಾನೆ ವಿತೌಟ್ ಹ್ಯಾವಿಂಗ್ ಎನಿ ಹೋಪ್ಸ್ ಅಂತ. ಫ್ರಾಂಟಿಕಲಿ ಅಂದ್ರೆ ಏನು? ನೋ ಹೋಪ್ಸ್ ಅಂತ. The train screeched. So screeched ಅಂತಂದ್ರೆ ಇವಾಗ ಫಾಸ್ಟ್ ಆಗಿ ಹೋಗ್ತಾ ಇರೋಂಥ ಗಾಡಿ ನೀವು ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ಏನಾಗುತ್ತೆ? ಒಂಥರ ಅದು ಸ್ಕ್ರೀಚ್ ಆದಂಗೆ ಆಗುತ್ತೆ. ನಿಂತ್ಕೊಳ್ಳುವಾಗ ಅದು ವೀಲ್ಸ್ ಎಲ್ಲ ಸಡನ್ ಆಗಿ ನಿಲ್ಲಕ್ಕಾಗಲ್ಲ ಅಲ್ವಾ? ಸ್ಕಿಡ್ ಅಂತ ಹೇಳ್ತೀವಿ ನಾವು ಅದನ್ನ. That is called a screeched. So train ಆಗುತ್ತೆ, ಸ್ಲೋ ಡೌನ್ ಆಗುತ್ತೆ. He then surveyed the compartment full of wary faces. So ಒಂದ್ಸತಿ ಕಂಪಾರ್ಟ್ಮೆಂಟ್ ಅಲ್ಲಿ ಹಾಗೆ ತಿರುಗಿ ನೋಡ್ತಾನೆ, ಎಲ್ಲರೂ ಕೂಡ ಇವನ್ ತರನೇ ತುಂಬಾ ಟೆನ್ಷನ್ ಆಗಿರ್ತಾರೆ. ಸೊ ಇವನೇನ್ ಹೇಳ್ತಾನೆ ಅವರಿಗೆ? "Let's go and help her" ಅಂತ ಹೇಳ್ತಾನೆ. "Let's go and help her," he shouted. ಬನ್ನಿ, ಈ ತರ ನೋಡ್ತಾ ಇದ್ರೆ ಅವಳಿಗೆ ಅವಳ ಜೀವ ಹೋದ್ರೂ ಹೋಗ್ಬೋದು, ಹೋಗಿ ಎಲ್ಲರೂ ಹೆಲ್ಪ್ ಮಾಡೋಣ ಬನ್ನಿ ಅಂತ ಅವ್ನು ಕರೀತಾನೆ. But nobody volunteered. Volunteered ಅಂದ್ರೆ ಏನು? ನೀವಾಗೆ ಸ್ವತಃ ನಾನು ಮಾಡ್ತೀನಿ ಅಂತ ಬಂದಾಗ that is called as volunteering. So volunteers ಅಂತ ಈಗ ಸ್ಕೂಲ್ಸ್ ಅಲ್ಲಿ, ಕಾಲೇಜಸ್ಗಳಲ್ಲೆಲ್ಲ ಮಾಡ್ತಾರೆ ವಾಲಂಟಿಯರ್ಸ್ ಅಂತ. ಸೊ ಇಲ್ಲಿ ವಾಲಂಟಿಯರ್ ಅಂದ್ರೆ ಏನು? ನಮ್ಮ ಇಷ್ಟಪಟ್ಟು ನಾವೇ ಹೋಗಿ ಅದನ್ನ ಕೆಲಸ ಮಾಡೋದು ಅಂತ ಅರ್ಥ. ಸೊ ನೋಬಡಿ ವಾಲಂಟಿಯರ್, ಯಾರು ಕೂಡ ಅವನ ಜೊತೆ ಅವ್ನು ಕೇಳಿದಾಗ, ರಿಕ್ವೆಸ್ಟ್ ಮಾಡ್ಕೊಂಡಾಗ, "Let's go and help her" ಅಂದಾಗ ಯಾರು ಕೂಡ ಅವನಿಗೆ ಜೊತೆಗೆ ಬರೋದಿಲ್ಲ. ಅಫ್ರೇಡ್ ಆಫ್ ಗೆಟಿಂಗ್ ಇನ್ವಾಲ್ವ್ಡ್. ಏನಕ್ಕೆ? ಅವ್ರಿಗೆ ಈ ವಿಷಯದಲ್ಲಿ ಇನ್ವಾಲ್ವ್ ಆಗೋಕ್ಕೆ ಇಷ್ಟ ಇಲ್ಲ, ಹೆದರಿಕೆ. ಅಫ್ರೇಡ್ ಅಂದ್ರೆ ಏನು? ಹೆದರಿಕೆ. ಆಫ್ ಬೀಯಿಂಗ್ ಇನ್ಕನ್ವೀನಿಯನ್ಸ್ಡ್ ಪರ್ಹ್ಯಾಪ್ಸ್. ಏನಾದರೂ ಇನ್ಕನ್ವೀನಿಯನ್ಸ್ ಅಂದ್ರೆ ಏನು? ತೊಂದರೆ ಆಗ್ಬಿಟ್ರೆ ಅಂತ. ಈಗ ಈ ವಿಷಯದಲ್ಲಿ ಇನ್ವಾಲ್ವ್ ಆಗಿ ಈಗ ಕೋರ್ಟು, ಪೊಲೀಸು ಮತ್ತೆ ಇನ್ವೆಸ್ಟಿಗೇಷನ್ ಆ ಥರ ಏನಾದರೂ ಸುಮ್ಮನೆ ಅನ್ನೆಸೆಸರಿ ಪ್ರಾಬ್ಲಮ್ ಯಾಕೆ ಅಂತ ಅಂದ್ಬಿಟ್ಟು ಅವರೆಲ್ಲ ಸುಮ್ಮನೆ ಆಗೋಗ್ತಾರೆ. So let's move on to the next paragraphs, that is fifth and sixth paragraph. Last ಪ್ಯಾರಾಗ್ರಾಫ್ನಲ್ಲಿ ನಾವು ಓದಿದ್ವಿ, he asked everyone, "Let's go and help her" ಅಂತ. ಬಟ್ ಯಾರೂ ಕೂಡ ಮುಂದೆ ಬರಲಿಲ್ಲ. ಅವನಿಗೆ ಹಾರ್ಟ್ ಬೀಟ್ ಜೋರಾಗಿ ಶುರುವಾಗುತ್ತೆ, ಒಂಥರ ಗಾಬರಿ ಆಗ್ತಾನೆ. ಬಾಲೇಶ್ವರ್ ಶೋಡ್ ಹಿಮ್ಸೆಲ್ಫ್ ಅಂದ್ರೆ he pushed himself to the door. Door ಹತ್ರ ಹೋಗ್ತಾನೆ and jumped off the still moving train. So ಅವನೇನು ಮಾಡ್ತಾನೆ? ಜಂಪ್ ಮಾಡ್ತಾನೆ ಮೂವಿಂಗ್ ಟ್ರೈನಿಂದ, ಸ್ಟಿಲ್ ಮೂವಿಂಗ್ ಟ್ರೈನಿಂದ ಅವನು ಜಂಪ್ ಮಾಡ್ತಾನೆ. Actually it is very dangerous and not safe at all. ರೋಮ ಬಿದ್ದಾಗ ಹೇಗೆ ಪೆಟ್ಟಾಯ್ತೋ ಇವನ್ಗೂ ಕೂಡ ಅದೇ ಥರ ಪೆಟ್ಟಾಗೋ ಚಾನ್ಸಸ್ ಇರ್ತಿತ್ತು ಅಲ್ವಾ? ಸೊ ಆದರೂ ಕೂಡ ಅದನ್ನು ಅವ್ನು ಲೆಕ್ಕಿಸದೆ ಒಂದು ಮೂವಿಂಗ್ ಟ್ರೈನಿಂದ ಜಂಪ್ ಆಗ್ತಾನೆ. ಅದಕ್ಕೆ ಸ್ಟೋರಿ ಸ್ಟಾರ್ಟಿಂಗಿಂತ ಮುಂಚೆ ಅವ್ರು ಕೊಟ್ಟಿದ್ರು, ಈ ಯುವಕ ಮಾಡಿದ ಥರ ಧೈರ್ಯ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದನ್ನು ನೀವು ಇಲ್ಲಿ ಕನೆಕ್ಟ್ ಮಾಡ್ಕೋಬೋದು.
As he landed the ground, a burst of pain shot up in his ankle. ಅವ್ನು ತುಂಬ ಫೋರ್ಸ್ ಆಗಿ ಮೂವಿಂಗ್ ಟ್ರೈನಿಂದ ಬಿದ್ದಿದ್ರಿಂದ, ನಿಮಗೆ ಗೊತ್ತು, ನೀವು ಎಷ್ಟೊಂದು ಇನ್ಸಿಡೆಂಟ್ಸ್ಗಳಾಗಲಿ ನಾವು ನೋಡ್ತಾ ಇರ್ತೀವಿ, ಮೂವಿಂಗ್ ಟ್ರೈನಿಂದ ಬಿದ್ದರೆ ತುಂಬ ಬಲವಾಗಿ ಪೆಟ್ಟಾಗುತ್ತೆ. ಸೊ ಲಕ್ಕಿಲಿ ಬಾಲೇಶ್ವರ್ಗೆ ತುಂಬ ಪೆಟ್ಟಾಗಿಲ್ಲ. ಅವನ ಆ್ಯಂಕಲ್ ಹತ್ರ, ಅಂದರೆ ಪಾದದ ಸೈಡಲ್ಲಿ ಆ್ಯಂಕಲ್ ಹತ್ರ ಅವನಿಗೆ ತುಂಬ ಪೇಯ್ನ್ ಅನ್ನಿಸ್ತು ಬಿದ್ದ ತಕ್ಷಣ. ಅದು ಅವನಿಗೆ ಜೋರಾಗಿ ಪೆಟ್ಟಾಯಿತು. But there was no real damage. ಅವ್ರು ಏನು ಹೇಳ್ತಾರೆ, ಅಷ್ಟೊಂದು ಡ್ಯಾಮೇಜ್ ಆಗಿಲ್ಲ. He got up to find part of his old rubber slipper's sole torn off as a result of his fall. So ಅವ್ನು ಬಿದ್ದಿದ್ರಿಂದ ಏನಾಗುತ್ತೆ, ಅವ್ನು ಹಾಕಿರುವಂತಹ ರಬ್ಬರ್ ಸ್ಲಿಪ್ಪರ್ದು ಸೋಲ್ ಇರುತ್ತಲ್ಲ, that is torn of, ಅಂದರೆ ಹರಿದೋಗಿರುತ್ತೆ. But Baleshwar started to sprint. But ಅವನಿಗೆ ಸಮಯ ಇಲ್ಲ. ಟ್ರೈನಿಂದ ಬಿದ್ದ ತಕ್ಷಣ ಟ್ರೈನ್ ಮೂವ್ ಆಗಲೇಬೇಕಲ್ವಾ? ಹಾಗಾಗಿ ಅವನೇನು ಮಾಡ್ತಾನೆ, he also ran very fast. Sprinting ಅಂದರೆ ಏನು? Run fast for a short time ಅಂತ. ಅವನು ಓಡ್ಲಿಕ್ಕೆ ಶುರು ಮಾಡ್ತಾನೆ, ಅಂದರೆ ಟ್ರ್ಯಾಕಿಂದ ಆಚೆ ಬರಬೇಕಲ್ವಾ? So between the tracks as his train picked up speed again and disappeared. ಇಳಿದ ಮೇಲೆ ಮತ್ತೆ ಸ್ಪೀಡ್ ಪಿಕಪ್ ಆಯಿತು, ಟ್ರೈನ್ ಡಿಸಪಿಯರ್ ಆಯಿತು. Baleshwar was so far away from Roma he couldn't see her. Obviously Roma ಬಿದ್ದಿದ್ದಕ್ಕೂ ಇವನ್ ಮೂವಿಂಗ್ ಟ್ರೈನಿಂದ ಜಂಪ್ ಆಗಿ ಬಂದಿದ್ದಕ್ಕೂ ತುಂಬ ಸಮಯ ಆಗಿದೆ. ಸೊ ಟ್ರೈನ್ ತುಂಬ ಮುಂದೆ ಹೋಗಿರುತ್ತೆ. ಸೊ ಅಲ್ಲಿಂದ ಇವನು ಹುಡ್ಕೊಂಡು ಬರ್ಬೇಕು ಅವಳಿಗೆ ಅಲ್ವಾ? ಅಲ್ಲಿ ನೋಡ್ತಾನೆ, he couldn't see her, ಅಂದರೆ ಕಾಣಿಸ್ಲಿಲ್ಲ. I hope I am not too late. ಅವನೇನು ಅನ್ಕೋತಾನೆ, ಅವನಿಗೆ ಅಯ್ಯೋ ನಾನು ತುಂಬ ತಡ ಮಾಡಲಿಲ್ಲ ಅಂತ ಅನ್ಕೋತೀನಿ ಅಂತಾನೆ. He thought, gasping for breath. ಅವನು ಓಡ್ಕೊಂಡು ಬಂದಿರೋದ್ರಿಂದ ಅವನಿಗೆ ಸರಿಯಾಗಿ ಉಸಿರಾಡೋಕೆ ಕೂಡ ಆಗ್ತಾ ಇಲ್ಲ. He is not able to breathe properly. ಅವ್ನು ಅನ್ಕೋತಾನೆ, ನಾನು ತುಂಬ ಲೇಟ್ ಆಗಿಲ್ಲ ಅನ್ಸುತ್ತೆ ಬಹುಶಃ ಅಂತ. After running for several minutes, he found her sprawled by the side of the tracks. ಕೊನೆಗೂ ಅವಳು ಸಿಗ್ತಾಳೆ. ಹಿ ಅಂದರೆ ಬಾಲೇಶ್ವರ್, ಫೌಂಡ್ ಅಂದರೆ ಸಿಕ್ಕಿದ್ದು, ಹರ್ ಅಂದರೆ ರೋಮಾ. ಹೇಗೆ ಸಿಕ್ಕಿದ್ಲು ಅವಳು? ಉದ್ದಕ್ಕೆ ಮಲಗ್ಬಿಟ್ಟಿದ್ಲು, ಅವಳಿಗೆ ಬಲವಾಗಿ ಪೆಟ್ಟಾಗಿತ್ತು, ಅವಳಿಗೆ ಅನ್ಕಾನ್ಶಿಯಸ್ ಆಗಿದ್ಲು ಅಂತ ನಮಗೆಲ್ಲ ಗೊತ್ತು. ಮೊದಲು ಕೇಳಿದ್ದೇನು? "बहन जी, आप ठीक है?" ಅಂತ ಕೇಳ್ತಾನೆ. ಅದು ಹಿಂದಿ ವರ್ಡ್ಸ್. ಸೊ ಬಹುಶಃ ಮುಂಬೈನಲ್ಲಿ ತುಂಬ most of them speak Hindi ಅನ್ನೋ ಕಾರಣಕ್ಕೆ ಇಲ್ಲಿ ತುಂಬ ಒಂದಷ್ಟು ಹಿಂದಿ ವರ್ಡ್ಸ್ಗಳನ್ನ ಅವ್ರು ಆ್ಯಡ್ ಮಾಡಿದ್ದಾರೆ. He asked, "Sister, are you okay?" ಇಂಗ್ಲೀಷ್ನಲ್ಲಿ ಕೂಡ ಕೊಟ್ಟಿದ್ದಾರೆ. ಅವನೇನು ಕೇಳ್ತಾನೆ? "Sister, are you okay?" ಅಂತ ಕೇಳ್ತಾನೆ. But there was no response. Obviously ಅವಳಿಗೆ ಅನ್ಕಾನ್ಶಿಯಸ್ ಆಗಿದ್ರಿಂದ ಅವಳಿಗೆ ಏನು ರೆಸ್ಪಾಂಡ್ ಮಾಡೋಕ್ಕಾಗಲ್ಲ. And no help in sight. ಅಕ್ಕಪಕ್ಕ ನೋಡ್ತಾನೆ, ಯಾರು ಕೂಡ ಹೆಲ್ಪಿಗೆ ಇರೋದಿಲ್ಲ. They were alone somewhere between two stations, 5 kilometers apart in Thane district, which borders Mumbai. So ಅವರು ಇರೋದು ಸಮ್ವೇರ್ ಬಿಟ್ವೀನ್ ಟೂ ಸ್ಟೇಷನ್ಸ್, ಎರಡು ಸ್ಟೇಷನ್ಗಳ ಮಧ್ಯೆ ಇರ್ತಾರೆ. ಅಲ್ಲಿಂದ 5 ಕಿಲೋಮೀಟರ್ಸ್ ದೂರದಲ್ಲಿ ಏನಿರುತ್ತೆ? ಥಾಣೆ ಡಿಸ್ಟ್ರಿಕ್ಟ್ ಇರುತ್ತೆ, that borders Mumbai. ಅಂದರೆ ಏನು, ಇವರು ಆಫ್ ರೋಡಲ್ಲಿದ್ದಾರೆ, ಅಂದರೆ ರೋಡಿಗೆ ಹತ್ರ ಇಲ್ಲ. ಸೊ ರೋಡ್ಗೆ, ಮೇನ್ ರೋಡ್ಗೆ ಹೋಗಿ ರೀಚ್ ಆಗಬೇಕು ಅಂದರೆ ಅವ್ನು ಸ್ವಲ್ಪ ದೂರ ಹೋಗ್ಬೇಕು ಇನ್ನು. Next one is seventh paragraph. Baleshwar could see blood flowing out of a gash behind the young woman's head. ಅವಳು ತುಂಬ ಬಲವಾಗಿ ಬಿದ್ದಿದ್ರಿಂದ ತಲೆ ಹಿಂಭಾಗದಲ್ಲಿ ಅವಳಿಗೆ ಏನಾಗಿರುತ್ತೆ? ಪೆಟ್ಟಾಗಿರುತ್ತೆ. So it was bleeding heavily. Saying a silent prayer, he lifted the 5 foot 2, 50 kilo Roma gingerly and made his way across the tracks, looking out for trains and searching for a way out. So ಮನ್ಸಲ್ಲಿ ಪ್ರೇಯರ್ನ ಹೇಳ್ಕೊತಾನೆ. ಸೇಯಿಂಗ್ ಅ ಸೈಲೆಂಟ್ ಪ್ರೇಯರ್ ಅಂತ ಏನಾದ್ರು ಕಷ್ಟ ಬಂದಾಗ, ಸಂಕಟ ಬಂದಾಗ ಏನಂತೀವಿ ನಾವು? ಪ್ರೇಯರ್ನ ಹೇಳ್ಕೊತೀವಲ್ವಾ? ಸೊ ಅವನು ಅದೇ ಥರ ಪ್ರೇಯರ್ ಹೇಳ್ಕೊಂಡು ಅವಳನ್ನ ಎತ್ಕೋತಾನೆ. ಒಂದು ಅಪ್ರಾಕ್ಸಿಮೇಟ್ ಏಜ್ ಮತ್ತು ವೇಟ್ನ ಇಲ್ಲಿ ಹಾಕಿದ್ದಾರೆ ಅವರು. 5 ಫುಟ್ 2 ಅಂತ ಹೇಳಿದ್ದಾರೆ ಆ್ಯಂಡ್ 50 ಕಿಲೋಸ್ ಇದ್ಲವಳು. ಆ್ಯಂಡ್ ಜಿಂಜರ್ಲಿ ಅಂದರೆ ನರ್ವಸ್ಲಿ, ಗಾಬರಿಯಿಂದ ಅವಳನ್ನ ಎತ್ಕೋತಾನೆ. ಗೊತ್ತಿಲ್ಲ ಏನಾಗಿದೆ ಅಂತ ಅಂದ್ಬಿಟ್ಟು ಎತ್ಕೋತಾನೆ. Made his way across the tracks. So across the tracks ಅಂದರೆ ಟ್ರ್ಯಾಕ್ಸ್ನ ಕ್ರಾಸ್ ಮಾಡ್ಕೊಂಡು ಅವ್ನು ಹೋಗಬೇಕು. ಲುಕಿಂಗ್ ಔಟ್ ಫಾರ್ ಟ್ರೈನ್ಸ್ ಅಂದರೆ ಆ ಕಡೆ ಈ ಕಡೆ ಟ್ರೈನ್ ಯಾವುದು ಬರ್ತಾ ಇಲ್ಲ ಅನ್ನೋ ಸಮಯ ನೋಡ್ಕೊಂಡು ಅವ್ನು ಕ್ರಾಸ್ ಮಾಡ್ತಾನೆ. And searching for a way out, ಅಲ್ಲಿಂದ ಅವ್ನು ಆಚೆ ಹೋಗಬೇಕು. ಯಾವುದಾದ್ರೂ ವೆಹಿಕಲ್ ಸಿಗುತ್ತಾ, ಯಾರಾದರೂ ಹೆಲ್ಪ್ ಮಾಡೋಕ್ಕೆ ಸಿಗ್ತಾರಾ ಅನ್ನೋದು ನೋಡ್ಬೇಕು ಈಗ ಅವ್ನು first. He crossed through some shrubbery and followed the direction of the sounds until he found the road. He crossed ಅಂದರೆ ಕ್ರಾಸ್ ಮಾಡ್ತಾನೆ, ಥ್ರೂ ಅಂದರೆ ಯಾವ್ದ್ರ ಮಧ್ಯದಿಂದ ಹೋಗ್ತಾನೆ ಅವನು. ಶ್ರಬ್ರಿ ಅಂದರೆ it's a jungle path, forest road ಅಂತ ಹೇಳ್ಬೋದು. ಯೂಶಲಿ ನಮಗೆ ರೈಲ್ವೆ ಟ್ರ್ಯಾಕ್ಸ್ ಎಲ್ಲ ಮೇನ್ ರೋಡಲ್ಲಿ ಇದ್ದಷ್ಟು ಚೆನ್ನಾಗಿರಲ್ಲ ಅಲ್ವಾ? ಆಫ್ ರೋಡ್ ಥರ ಇರುತ್ತೆ. ಅಲ್ಲಿಂದ ಅವನು until he found the road ಅಂದರೆ ಸೌಂಡ್. ಈಗ ನಾವು ಮೇನ್ ರೋಡ್ ಇದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? At least 1.5 kilometers ತನಕ ನಮಗೆ ಸೌಂಡ್ ಕೇಳ್ತಾ ಇರುತ್ತೆ. ಹಾಂಕಿಂಗ್ ಸೌಂಡ್ ಇರ್ಬೋದು, ವೆಹಿಕಲ್ ಸೌಂಡ್ ಇರ್ಬೋದು, ಕೇಳ್ತಾ ಇರುತ್ತೆ. ಕೊನೆಗೂ ಅವನಿಗೆ ಮೇನ್ ರೋಡ್ ಸಿಗುತ್ತೆ. "My sister is injured," he implored motorist who drove by. So main ರೋಡಿಗೆ ಹೋಗಿದ ತಕ್ಷಣ ಅವ್ನು ಎಲ್ಲರ ಹತ್ರನೂ ಕೇಳ್ತಾನೆ. "My sister is injured" ಅಂದರೆ ಅವಳಿಗೆ ಪೆಟ್ಟಾಗಿದೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಯಾರನ್ನ ರಿಕ್ವೆಸ್ಟ್ ಮಾಡ್ಕೋತಾನೆ? ಮೋಟರಿಸ್ಟ್. ಸೊ ನೀವು ಇಲ್ಲಿ ಸ್ಟೇಟ್ಮೆಂಟ್ಸ್ಗಳನ್ನ ಅಬ್ಸರ್ವ್ ಮಾಡಬೇಕು. "My sister is injured." Who said this? Baleshwar. To whom did he say? Motorist. ಅದನ್ನು ನೆನ್ಪಿಟ್ಕೋಬೇಕು. "Please help me take her to a hospital," but no one stopped. ಇದು ಅಷ್ಟೇ, statement is very important. "Please help me take her to a hospital." ಇದನ್ನು ಯಾರು ಹೇಳಿದ್ದು? ಬಾಲೇಶ್ವರ್ ಮಿಶ್ರಾ. ಬಟ್ ಯಾರು ಕೂಡ ನಿಲ್ಸೋದಿಲ್ಲ. ಸೊ ನಾವು ಇಷ್ಟುವರೆಗೆ ಸ್ಟೋರಿನಲ್ಲಿ ಏನು ಓದಿದ್ವಿ? ರೋಮಾ ಒಂದು ಕ್ರೌಡೆಡ್ ಟ್ರೈನಿಗೆ ಹತ್ತಾಳೆ. ಅದು ಮುಂಬೈ ಸಬರ್ಬನ್ ಟ್ರೈನ್ ಆಗಿರುತ್ತೆ. 6:32ಗೆ ಎಕ್ಸಾಕ್ಟಾಗಿ 20 ಸೆಕೆಂಡ್ಸ್ ಹಾಲ್ಟ್ ಮಾಡುತ್ತೆ. ಆ ಒಂದು ಟ್ರೈನಿಗೆ ಹತ್ತಿದ ತಕ್ಷಣ ಅವಳು, she was trying to make some place for her. Suddenly ಏನಾಗುತ್ತೆ? She was being pushed away from the crowd, so she was thrown out of the train. So ಅಲ್ಲಿ ಬಿದ್ದ ಮೇಲೆ ಅದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಬರ್ತಾ ಇದ್ದಂತಹ ಬಾಲೇಶ್ವರ್ ಏನು ಮಾಡ್ತಾನೆ? ನೋಡ್ತಾನೆ ಅದನ್ನು, and he could not believe what he had just seen. ಬಿದ್ದ ತಕ್ಷಣ ಅವನೇನು ಮಾಡ್ತಾನೆ? ಇಮಿಡಿಯೇಟ್ ಹೋಗಿ ಟ್ರೈನ್ದು ಚೈನ್ ಪುಲ್ ಮಾಡ್ತಾನೆ. And when he asked people, they did not help him. Then he decided to jump off the moving train. So ಅಲ್ಲಿಂದ ಬಿದ್ದು ಅವನಿಗೂ ಕೂಡ ಪೆಟ್ಟಾಗತ್ತೆ ಆ್ಯಂಕಲ್ ಹತ್ರ, but he didn't care. ಅಲ್ಲಿಂದ ಓಡ್ಕೊಂಡವನು ಅವಳಿರೋ ಕಡೆಗೆ ಬಂದು ಅವಳನ್ನ ಎತ್ಕೊಂಡು ರೋಡ್ ಕಡೆಗೆ ಕರ್ಕೊಂಡು ಬರ್ತಾನೆ, so that somebody would help him ಅಂತ. ಸೊ ಆದಷ್ಟು ನಾವು ಸ್ಟೋರಿನಲ್ಲಿ ನೋಡಿದ್ವಿ. ಇವಾಗ ಏಯ್ತ್ ಆ್ಯಂಡ್ ನೈನ್ತ್ ಪ್ಯಾರಾಗ್ರಾಫ್ಸ್ನಲ್ಲಿ ಏನು ಹೇಳ್ತಾರೆ ಅವರು ಅಂದರೆ, ಅವತ್ತು ಬೆಳಗಿನ ರುಟೀನ್ ಅವ್ರದ್ದು ಹೆಂಗಿತ್ತು ಅಂತ. ಇವಾಗ ಅವಳು ಹೋಗಿದ್ದು ಸಾಯಂಕಾಲ ಟ್ರೈನಿಗೆ. So what all did she do in the morning ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. That morning on December 10, 2010, a Friday, Roma Talreja arrived at the call center bright and early. So ಅವತ್ತಿನ ಬೆಳಗ್ಗೆ ರೋಮಾ ರುಟೀನ್ ಹೇಗಿತ್ತು? ಅವತ್ತು ಡಿಸೆಂಬರ್ 10 ಆಗಿತ್ತು, Friday, 2010 year ಬಂದ್ಬಿಟ್ಟು. ಸೊ ರೋಮಾ ಏನು ಮಾಡ್ತಾಳೆ? ಆಸ್ ಯೂಶುವಲ್ ಕಾಲ್ ಸೆಂಟ್ರಿಗೆ ಬರ್ತಾಳೆ. She came early and it was a bright day. The B.Com graduate from Pune had been working there for 2 years. So ಪುಣೆಯಿಂದ ಅವಳು BCom graduation ಮುಗಿಸಿರ್ತಾಳೆ. ಅಲ್ಲಿ 2 ಇಯರ್ಸಿಂದ ಅವಳು ಕಾಲ್ ಸೆಂಟರ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಿರ್ತಾಳೆ. And she was loving her job. ಅವ್ರು ಏನು ಹೇಳ್ತಾರೆ? She used to love her job. ಅವಳಿಗೆ ಅವಳ ಜಾಬ್ ಅಂದರೆ ತುಂಬ ಪ್ರೀತಿ ಇತ್ತು. Talking and connecting to customers. Moreover, it's a call center. ಏನಿರುತ್ತೆ ಅಲ್ಲಿ ಕೆಲಸ? ಕಸ್ಟಮರ್ ಜೊತೆ ಕಾಲ್ ಮಾಡೋದು, ಪ್ರಾಬ್ಲಮ್ಸ್ಗಳನ್ನ ಸಾರ್ಟ್ ಔಟ್ ಮಾಡೋದು and also making new friends. After work, she went to the cafeteria. ಕೆಲಸ ಮುಗಿಸಿ ಅವಳು ಎಲ್ಲಿಗೆ ಹೋಗಿರ್ತಾಳೆ? ಕೆಫೆಟೇರಿಯಾಗೆ ಹೋಗಿರ್ತಾಳೆ. ಅಲ್ಲಿ ಅವಳು ಅವಳ friends, she and her friends joked, laughed and made plans for the weekend. ಮಾತಾಡ್ತಾರೆ, ಸುಮಾರು ಹೊತ್ತು ಹರಟೆ ಹೊಡಿತಾರೆ, ನಗ್ತಾರೆ, ಎಲ್ಲ ಮಾಡ್ತಾರೆ. ವೀಕೆಂಡ್ಗೂ ಕೂಡ ಪ್ಲ್ಯಾನ್ ಮಾಡ್ತಾರೆ. ಸೊ ಏನು ವೀಕೆಂಡ್ ಅಂದರೆ ಇಲ್ಲಿ ನೋಡಿ ಮೆನ್ಷನ್ ಮಾಡ್ತಾರೆ ಫ್ರೈಡೇ ಅಂತ. ಅವತ್ತಿನ ದಿನ ಯಾವುದಾಗಿತ್ತು? ಫ್ರೈಡೇ ಆಗಿತ್ತು. ಸೊ ಅದಾದ್ಮೇಲೆ ಬರುವಂತಹ ಸ್ಯಾಟರ್ಡೆ ಸಂಡೇನ ನಾವು ಟುಗೆದರ್ ಏನಂತ ಕರಿತೀವಿ? ವೀಕೆಂಡ್ ಅಂತೀವಿ. ಸೊ ಆ ವೀಕೆಂಡ್ಗೂ ಕೂಡ ಏನೇನೋ ಪ್ಲಾನ್ ಮಾಡ್ಕೊಂಡಿರ್ತಾಳೆ. Then heading home alone after her shift. So ಅದಾದ್ಮೇಲೆ ಮುಗಿಸಿ ಕ್ಯಾಶುವಲ್ ಆಗಿ ಅವಳು ಮನೆಗೆ ಹೊರಟಿರ್ತಾಳೆ ಒಬ್ಳೇನೆ. Roma was looking forward to having supper. So ಮನೆಗೆ ಹೋಗ್ತಾ ಅವಳು ಯೋಚನೆ ಮಾಡ್ಕೊಂಡು ಹೋಗ್ತಾಳೆ. ಈಗ ಮನೆಗೆ ಹೋದ್ಮೇಲೆ parents, with her parents and brother, brother ಮತ್ತು ಪೇರೆಂಟ್ಸ್ ಜೊತೆಗೆ ನಾವು ಊಟ ಮಾಡೋಣ ಅಂತ ಅವಳು ಅಂದ್ಕೊಂಡಾಳೆ. ಯೂಶ್ವಲಿ ನಾವು ಒಂದು ದಿನ ಅಂತಂದಮೇಲೆ ಮಾರ್ನಿಂಗು, ಆಫ್ಟರ್ನೂನು, ಈವ್ನಿಂಗ್ ಏನೇನು ಕೆಲಸಗಳಾಗಬೇಕು ಅಂತ we plan for the entire day. So ಅವಳು ಕೂಡ ಆ ಥರ ಮನೆಗೆ ಹೋಗಿ ಅಣ್ಣ ಮತ್ತು ಪೇರೆಂಟ್ಸ್ ಜೊತೆಗೆ ಊಟ ಮಾಡೋಣ and long phone chat with her fiancé Vijay. So ಅವಳಿಗೆ ಮದುವೆ ಕೂಡ ಫಿಕ್ಸ್ ಆಗಿರುತ್ತೆ. She is engaged also. ಅವಳ ಫಿಯಾನ್ಸೆ ಜೊತೆಗೆ ಫೋನ್ ಕಾಲ್ ಕೂಡ ಮಾಡಿ ಚೆನ್ನಾಗಿ ಮಾತಾಡೋಣ ಅಂತ ಕೂಡ ಅವಳು ಪ್ಲಾನ್ ಮಾಡಿರ್ತಾಳೆ. ನೋಡಿ, ಇದೆಷ್ಟೆಲ್ಲ ಮಾಡ್ತಾಳೆ, ಬಟ್ ಆ ಈವ್ನಿಂಗ್ ಅವಳ ಮನೆಗೆ ರೀಚ್ ಆಗಲ್ಲ. Baleshwar Mishra has a very different story. The lanky youngster, lanky ಅಂತಂದ್ರೆ ಸಣ್ಣಕ್ಕೆ ಉದ್ದಕ್ಕಿರೋರ್ನ ಏನಂತ ಕರೀತಾರೆ? ಲ್ಯಾಂಕಿ ಅಂತ ಕರೀತಾರೆ. So the lanky youngster from Mirzapur, Mirzapur, Uttar Pradesh, is an unemployed high school drop out. Unemployed ಅಂತಂದ್ರೆ ಏನು? ಕೆಲಸ ಇಲ್ಲದೆ ಇರೋರು. ಎಂಪ್ಲಾಯ್ಡ್ ಅಂದರೆ ಕೆಲಸ ಇರೋರು, ಅನ್ಎಂಪ್ಲಾಯ್ಡ್ ಅಂದರೆ ಕೆಲಸ ಇಲ್ಲದೆ ಇರೋರು. ಹೈಸ್ಕೂಲ್ ಡ್ರಾಪ್ ಔಟ್ ಅಂದರೆ ಹೈಸ್ಕೂಲ್ ಕೂಡ ಅವ್ನು ಕಂಪ್ಲೀಟ್ ಮಾಡಿರಲಿಲ್ಲ. Who had recently come to Mumbai. ಅವ್ನು ರೀಸೆಂಟಾಗಿ ಅಷ್ಟೇ ಮುಂಬೈಗೆ ಬಂದಿರ್ತಾನೆ. Living with his two older brothers. ಯಾರ ಜೊತೆ ಇರ್ತಾನೆ ಅವನು? ಅವರಿಬ್ಬರು ಅಣ್ಣಂದ್ರ ಜೊತೆಗೆ ಅವನು ಇರ್ತಾನೆ. So his job hunt had proved fruitless. ಅವ್ನ ಕೆಲಸ ಹುಡುಕ್ತಾನೆ ಇರ್ತಾನೆ. ಹಂಟಿಂಗ್ ಅಂದರೆ ಏನು? ಹುಡ್ಕೋದು. ಸೊ ಹುಡುಕ್ತಾನೆ, ಬಟ್ it was fruitless, ಅಂದರೆ ಅವನಿಗೇನು ಸಿಕ್ಕಿರಲ್ಲ. Now he was treading water. Treading water ಅಂತಂದರೆ that hunting job made no progress ಅಂತ, ಏನು ಪ್ರೋಗ್ರೆಸ್ ಆಗಿರಲ್ಲ.
Had resigned himself to the fact that he was running out of options. So ಅವನಿಗೆ ಗೊತ್ತಿರುತ್ತೆ, ಏನು ಆಪ್ಷನ್ನೇ ಇಲ್ವಲ್ಲ, ಕೆಲಸ ಹುಡ್ಕೊಂಡು ಬಂದೆ ಮುಂಬೈಗೆ, ಏನು ಮಾಡೋದು ಅನ್ನೋದು ಅವನ ಯೋಚನೆ ಆಗಿರುತ್ತೆ. He had spent his day, ಅವನು ಹೇಗೆ ದಿನ ಕಳೆದಿರ್ತಾನೆ ಅವತ್ತು ಬೆಳಗಿಂದ? He had spent his day with a friend, grabbed lunch and watched a movie. So ಅವನು ಅವನ ಫ್ರೆಂಡ್ ಜೊತೆ ಇರ್ತಾನೆ, ಊಟ ಮಾಡಿರ್ತಾನೆ, ಮೂವಿ ಕೂಡ ವಾಚ್ ಮಾಡಿರ್ತಾನೆ. As Baleshwar boarded the train home, he pondered over his future. ಅವನು ಮನೆಗೆ ಹೋಗುವಾಗ, ಟ್ರೈನ್ ಹತ್ತಿದಾಗ ಅವನ ಯೋಚನೆ ಏನು, ಅವನ ತಲೆಯಲ್ಲಿ ಏನು ಓಡ್ತಾ ಇರುತ್ತೆ? ಡೀಪ್ ಥಿಂಕಿಂಗ್, ಅಂದರೆ ಫ್ಯೂಚರ್ ಬಗ್ಗೆ ಏನು ಮಾಡೋದು, ಕೆಲಸ ಸಿಕ್ಕಿಲ್ಲ ನನಗೆ, ಏನು ಮಾಡೋದು ಈ ಮುಂಬೈನಲ್ಲಿ, ಇಂಥ ಒಂದು ಬ್ಯುಸಿಯೆಸ್ಟ್ ಸಿಟಿ, ಎಕ್ಸ್ಪೆನ್ಸಿವ್ ಆಲ್ಸೋ ಅನ್ನೋದು ಅವನ ತಲೆಯಲ್ಲಿರುತ್ತೆ. But all he could now think of was saving a stranger's life. But ಆ ಥಿಂಕಿಂಗು ಇವಾಗ ಕಂಪ್ಲೀಟಾಗಿ ಚೇಂಜ್ ಆಗಿರುತ್ತೆ after he had seen that girl fallen out of the train. So ಈಗ ಅವ್ನ ಮೋಸ್ಟ್ ಇಂಪಾರ್ಟೆಂಟ್ ವರ್ಕ್ ಏನು? To save that stranger's life. Innumerable motorists drove by. ಎಷ್ಟೊಂದು ಜನ ಮೇನ್ ರೋಡ್ನಲ್ಲಿ, ನಿಮ್ಗೆ ಗೊತ್ತು, ಒಂದು 5 ನಿಮಿಷಕ್ಕೆ ಏನಿಲ್ಲ ಅಂದ್ರೆ ಒಂದು 500 ವೆಹಿಕಲ್ಸ್ ಹೋಗಿರುತ್ತೆ ಮೇನ್ ರೋಡ್ ಅಂತಂದ್ರೆ. ಸೊ ಎಷ್ಟು ಜನ ಹೋದರೂ ಕೂಡ ಯಾರು ಕೂಡ ಅವನಿಗೆ ನಿಲ್ಲಿಸ್ತಾ ಇಲ್ಲ. Some even slowing down to see the young man struggling to hold the blood covered woman in his arms. ಕೆಲವರು ತುಂಬ ಕ್ಯೂರಿಯಾಸಿಟಿಯಿಂದ ಬಂದು ನೋಡ್ತಾ ಇದ್ದಾರೆ, ಯಾಕೆಂದ್ರೆ ಅವ್ನು ಎತ್ಕೊಂಡಿದ್ದ ಅಲ್ವಾ ರೋಮನ್ನ, ತಲೆಗೆ ಬೇರೆ ಪೆಟ್ಟಾಗಿದ್ರಿಂದ it was bleeding. ಆ ಬ್ಲೀಡ್ ಆಗಿ ಅದೆಲ್ಲ ಬಟ್ಟೆ ಎಲ್ಲ ಆಗೋಗ್ಬಿಟ್ಟಿರುತ್ತೆ. ಸೊ ಅದನ್ನ ನೋಡಲಿಕ್ಕೆ ಕ್ಯೂರಿಯಸ್ ಆಗಿ ಮುಂದೆ ಬರ್ತಾರೆ ಮತ್ತು ಕೇಳ್ತಾರೆ ಏನಾಗಿದೆ ಅಂತ. But no one is coming forward to help them. Just when he had begun to lose hope, ಅವನಿಗೆ ಹೋಪ್ಸೇ ಇರಲ್ಲ, ಯಾರೂ ಸಿಗ್ತಾ ಇಲ್ವಲ್ಲ, ಇನ್ನೇನು ಇವಳು ಪ್ರಾಣ ಉಳ್ಸೋಕ್ಕಾಗಲ್ಲ ಅನ್ನೋ ಅಷ್ಟೊತ್ತಿಗೆ ಯಾರು ಬರ್ತಾರೆ? A tempo truck pulled over and its driver, a middle aged man who spoke Gujarati, stepped out. So ಇಲ್ಲಿ ಒಂದು 2 ಮಾರ್ಕ್ಸ್ಗೆ ಕ್ವೆಶನ್ ಕೂಡ ಇದೆ, 2-3 ಮಾರ್ಕ್ಸ್ಗೆ. It's a very important question. ಇವ್ರ ಮೇಲಿದೆ, ಟೆಂಪೋ ಟ್ರಕ್ ಡ್ರೈವರ್ ಮೇಲಿದೆ. ಸೊ ಈ middle aged man who spoke Gujarati, ಅವ್ರು ಯಾವ ಭಾಷೆ ಮಾತಾಡ್ತಾ ಇದ್ರು? ಗುಜರಾತಿ ಭಾಷೆ ಮಾತಾಡ್ತಾ ಇದ್ರು. ಅವರು ಟ್ರಕ್ಕಿಂದ ಆಚೆ ಬಂದು ವಿಚಾರಿಸ್ತಾರೆ ಏನಾಗಿದೆ ಅಂತ. ಆಮೇಲೆ ಏನಾಗುತ್ತೆ ಸ್ಟೋರಿನಲ್ಲಿ? ಅವಳನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರಾ, ಅವಳ ಜೀವ ಉಳಿಯತ್ತಾ, ಅದನ್ನೆಲ್ಲ ನಾವು ಇನ್ನು ಉಳಿದಿರೋಂತಹ ಪ್ಯಾರಾಗ್ರಾಫ್ಸ್ನಲ್ಲಿ ನೋಡಬೇಕು. So far we have completed 1 to 10 paragraphs of the lesson There Is a Girl by the Tracks, and the story has to be continued in the part 2 as well. ಈಗ ಅಷ್ಟು 10 ಪ್ಯಾರಾಗ್ರಾಫ್ಸ್ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ 2ನಲ್ಲಿ ಇನ್ನೂ 11th 20th, ಅಂದರೆ 10 more paragraphs to be completed. So if you have understood the story very well, please like, share it with your friends, and don't forget to subscribe. We'll meet you all in the next class with the same story. Till then, keep learning, keep watching the videos to understand in a better way. Thank you.